ಚಿತ್ರರಂಗದಲ್ಲಿರುವ ಅನೇಕರು ಏನೇ ಮಾಡಿದ್ರೂ ನೋಡುಗರಿಗೆ ಎಲೆ ಅಡಿಕೆ. ಕಮ್ಮಿ ಆದ್ರೂ ಸುದ್ದಿ, ಪಾರ್ಟಿ ಮಾಡಿದ್ರು ಸುದ್ದಿ, ಬಿಕಿನಿ ಹಾಕೊಂಡ್ರು ಸುದ್ದಿ. ಅಷ್ಟರ ಮಟ್ಟಿಗೆ ಸೆಲೆಬ್ರಿಟಿಗಳ ವೈಯಕ್ತಿಕ ಬದುಕು ಮುರಾಬಟ್ಟೆಯಾಗ್ತಾ ಇದೆ. ಇನ್ನು ಮದುವೆಯಾಗಿ ಆನಂತರ ವಿಚ್ಛೇದನವಾಗಿದ್ದವರದಂತೂ ಮುಗೀತು, ತಮ್ಗೆ ದೊಡ್ಡ ಸ್ವತಂತ್ರವೇ ಸಿಕ್ಕಿದೆ ಅಂತ ಹಾರಾಡ್ತಿರ್ತಾರೆ. ಉದಾಹರಣೆಗೆ Niveditha Gowda. Niveditha Gowda foreign tour ಸುತ್ತಿ ಶ್ರೀಲಂಕಾದ ಜೂಜು ಅಡ್ಡೆಗೂ ಹೋಗಿ ಫುಲ್ ಎಂಜಾಯ್ ಮಾಡಿದ್ದು ಆಯ್ತು. ಬಿಕಿನಿ, ಹಾಟ್ ಡ್ರೆಸ್ಗಳಲ್ಲಿ ಮಿಂಚಿದ್ದು ಆಯ್ತು. ಸಿನಿಮಾಗಳಲ್ಲಿ ನಟಿಸದಿದ್ದರೂ ಧಾರಾಳ ದೇಹ ಪ್ರದರ್ಶನ ಮಾಡ್ಕೊಂಡಿರೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡುತ್ತಲೇ ಫೇಮಸ್ ಆಗ್ತಿದ್ದಾರೆ. ಒಟ್ನಲ್ಲಿ ಪ್ರಚಾರ ಬೇಕು ಅಷ್ಟೇ, ಪಾಸಿಟಿವ್ ಆರ್ ನೆಗೆಟಿವ್ ಅದೆಲ್ಲ ಯಾರಿಗ್ ಬೇಕು ಎನ್ನುವ ಜಾಯಮಾನ ಇವರದ್ದು. ಇದಾಗ್ಲೇ ಮಂಚದ ಮೇಲೆ, ಬಾತ್ರೂಮ್ನಲ್ಲಿ ಹೀಗೆ ಎಲ್ಲ ಕಡೆಯೂ ನಿವೇದಿತಾ ರೀಲ್ಸ್ ಮಾಡಿದ್ದು ಆಗಿದೆ. ಇದೀಗ ಬಾತ್ರೂಮ್ ಡ್ರೆಸ್ ಹಾಕೊಂಡು ಒಂದು ರೀಲ್ಸ್ ಮಾಡಿದ್ದಾರೆ. ಬಾತ್ರೂಮ್ ಡ್ರೆಸ್ ಹಾಕೊಂಡು niveditha gowda ಮಾದಕವಾಗಿ ತಮ್ಮ ಮೈಮಾಟವನ್ನ ಪ್ರದರ್ಶನ ಮಾಡಿದ್ದಾರೆ. I miss you ಎಂಬ ಮ್ಯೂಸಿಕ್ಕು niveditha gowda ಅವರ ಲುಕ್ಕಿನಲ್ಲಿ ಕಿಕ್ಕೇರಿಸುತ್ತೆ. ಒಂದೇ ವಿಡಿಯೋದಲ್ಲಿ ಎರಡು ಬಟ್ಟೆಯಲ್ಲಿ niveditha gowda ದರ್ಶನ ನೀಡಿದ್ದು ಸದ್ಯ niveditha gowda ಅವರನ್ನ ಕಣ್ತುಂಬಿಕೊಳ್ಳೋಕೆ ಕಾತುರದಿಂದ ಕಾಯುವ ಅನೇಕರು ಈ ವಿಡಿಯೋ ಕಂಡು ಶಾಕ್ ಆಗಿದ್ದಾರೆ. ಇಲ್ಲಿ ಬಾತ್ರೂಮ್ ಬಟ್ಟೆ ಹಾಕಿದ್ದು ಯಾಕೆ, ನಂತರ ಅದನ್ನ ಬದಲಾಯಿಸಿದ್ದು ಯಾಕೆ ಎನ್ನುವುದು ಮತ್ತೆ ಕೆಲವರ ಪ್ರಶ್ನೆ. ಇನ್ನು ಯಾರೇ ಹೋರಾಡಲಿ, ಬಾತ್ರೂಮ್ ಅಲ್ಲಾಡಲಿ ಎನ್ನುವ ಮನಸ್ಥಿತಿ niveditha gowda ಅವರದ್ದು. ಅಂದಾಗೆ niveditha gowda ಹಂಚಿಕೊಂಡಿರೋ ಈ ಹೊಸ ವಿಡಿಯೋನ ಹಿನ್ನೆಲೆಯಲ್ಲಿ ಕೇಳಿಬರುವ I miss you ಎಂಬ ಸಾಲು ಅನೇಕರಲ್ಲಿ ಪ್ರಶ್ನೆ ಹುಟ್ಟು ಹಾಕಿದೆ. ನಿವೇದಿತಾ ಯಾರನ್ನು ಮಿಸ್ ಮಾಡಿಕೊಳ್ತಿದ್ದಾರೆ ಎನ್ನುವುದು ಹಲವರ ಪ್ರಶ್ನೆ. niveditha gowda ಹೊರದೇಶಕ್ಕೆ ಪ್ರವಾಸಕ್ಕೆ ಹೋದಾಗ niveditha gowda ಕಟ್ಟುಮಸ್ತಾದ ಯುವಕನೊಬ್ಬನ ಜೊತೆ ಬಾನಂಗಳದಲ್ಲಿ ಆಕಾಶ ಬುಟ್ಟಿಯ ಉಡಾವಣೆಯನ್ನ ಮಾಡಿದ್ರು. ತಮ್ಮ ಮನದ ಆಸೆ ಆಕಾಂಕ್ಷೆಗಳನ್ನೆಲ್ಲ ಈಡೇರಿಸಲಿ ಎಂಬ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ರು. ಹೀಗಾಗಿ ಬಹುಶಃ ಆ ಸಿಕ್ಸ್ತ್ ಪ್ಯಾಕ್ ಸುಂದರನೇ niveditha gowda ಅವರನ್ನ ಮಿಸ್ ಮಾಡಿಕೊಳ್ತಾ ಇರಬಹುದಾ ಎನ್ನುವ ಅನುಮಾನ ಅನೇಕರದ್ದು. ಮತ್ತೊಂದ್ ಕಡೆ niveditha gowda ಸೀರೆ ಉಟ್ಕೊಂಡು ರೀಲ್ಸ್ ಮಾಡಿದ್ದಾರೆ. ಆದ್ರೆ ಈ ಬಾರಿ ಡ್ಯಾನ್ಸ್ ಬದಲು ಕನ್ನಡ ಹಾಡನ್ನ ಹಾಡಿದ್ದಾರೆ. ಅಷ್ಟಕ್ಕೂ ನಿವೇದಿತಾಗೆ ಸರಿಯಾಗಿ ಕನ್ನಡ ಬರೋದಿಲ್ಲ ಅಂತ ಹಲವರು ಹೇಳ್ತಿದ್ದಾರೆ. ಅದಕ್ಕಾಗಿ ಕನ್ನಡದಲ್ಲೇ ಕೆಟ್ಟ ಕೆಟ್ಟ ಕಮೆಂಟ್ ಮಾಡಿದ್ರೆ ಈಕೆಗೆ ಅದು ಅರ್ಥ ಆಗೋದಿಲ್ಲ ಅಂತ ಹಲವರು ಹೇಳೋದುಂಟು. ಆದ್ರೆ ತಮಗೆ ಕನ್ನಡ ಮಾತನಾಡೋಕೆ ಬರುತ್ತೆ ಅಂತ ವಿಡಿಯೋ ಮೂಲಕ ತೋರಿಸಿರೋ ನಟಿ ಸೀರೆ ಉಟ್ರೆ ಎಷ್ಟು ಮುದ್ದಾಗಿ ಕಾಣಿಸ್ತೇನೆ ಅನ್ನೋದನ್ನ ತೋರಿಸಿದ್ದಾರೆ. ಇದನ್ನ ನೋಡಿದ್ರೆ ಅನೇಕರು ಅರಗಿಸಿಕೊಳ್ಳೋದು ಕಷ್ಟವಾಗತ್ತೆ. ಬಾತ್ರೂಮ್, ಬೆಡ್ರೂಮ್ ಅಂತೆಲ್ಲ ಹಾಟ್ ಫೋಟೋ ಶೂಟ್ ಮಾಡಿಕೊಂಡಾಕೆ ಏಕಾಏಕಿ ಸೀರೆ ಉಟ್ಟಿದ್ದು ಅಲ್ಲದೆ ಕನ್ನಡದಲ್ಲಿ ಹಾಡಿದ್ದು ಕೇಳಿ ಅವರು ಶಾಕ್ ಆಗಿದ್ದಾರೆ. niveditha gowda ಈಗ ಎಲ್ಲಾ ಹಂತವನ್ನ ಮೀರಿ ಹೋಗಿದ್ದಾರೆ ಅಂತ ಅಭಿಮಾನಿಗಳು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಗೊಂಬೆಯಂತೆ ಮುದ್ದು ಮುದ್ದಾಗಿ ಡೀಸೆಂಟ್ ಆಗಿದ್ದ ನಿವಿ ಇದ್ಯಾಕೆ ಬಿಕಿನಿ ಮಟ್ಟಿಗೆ ಇಳಿದಳು ಅಂತ ಕೇಳುವವರೇ ಅಲ್ಲ. ಕೆಲ ದಿನಗಳಿಂದ ಬಿಕಿನಿಯಲ್ಲಿ ಹಾಟ್ ಫೋಟೋ ಶೂಟ್ ಮಾಡಿಸ್ಕೊಳ್ತಿದ್ದಾರೆ. ನಿವೇದಿತಾ ಇದೀಗ ಮಂಚದ ಮೇಲೇರಿ ಫೋಟೋ ಶೂಟ್ ಮಾಡಿಸ್ಕೊಂಡಿದ್ದಾರೆ. ಇದನ್ನು ನೋಡಿದ ನೆಟ್ಟಿಗರು ಫೋಟೋ ಶೂಟ್ ಮಾಡಿದ ಪುಣ್ಯಾತ್ಮ ಯಾರು ಅಂತ ಪ್ರಶ್ನೆ ಮಾಡಿದ್ದಾರೆ. ಹೋದಲ್ಲಿ ಬಂದಲ್ಲಿ ಬಿಕಿನಿ ಫೋಟೋ ಶೂಟ್ ಮಾಡಿಸಿಕೊಳ್ಳೋಕೆ ಯಾವ ಫೋಟೋಗ್ರಾಫರ್ ಅನ್ನ ಅಪಾಯಿಂಟ್ ಮಾಡ್ಕೊಂಡಿದ್ದೀರಿ ಅಂತ ಕೇಳ್ತಾ ಇದ್ದಾರೆ ನೆಟ್ಟಿಗರು. ಮಂಚದ ಫೋಟೋ ಶೂಟ್ ಸಮಯದಲ್ಲಿ ಮುಂದೆ ಇರೋದು ಯಾರು ಎಂದೆಲ್ಲ ಪ್ರಶ್ನೆಯನ್ನ ಮಾಡಿದ್ದಾರೆ. ಆದ್ರೆ ಯಾರು ಏನೇ ಹೇಳಿದ್ರು ನಿವೇದಿತಾ ತಲೆ ಕೆಡಿಸ್ಕೊಂಡವರೇ ಅಲ್ಲ. ರೀಲ್ಸ್ ಮಾಡೋದನ್ನ ಕಡಿಮೆ ಮಾಡಿಲ್ಲ, ಬದಲಿಗೆ ಇನ್ನೂ ಹೆಚ್ಚೆಚ್ಚು ರೀಲ್ಸ್ ಮಾಡ್ತಿದ್ದಾರೆ. ರೀಲ್ಸ್ ಮಾಡೋಕಂತಾನೆ ತಮ್ಮ ಮನೆಯ ಬಾತ್ರೂಮ್ನಿಂದ ಹೊರಬಂದು ಸಪ್ತಸಾಗರದಾಚೆ ಪ್ರವಾಸವನ್ನ ಕೈಗೊಂಡು ಫುಲ್ ಜಾಲಿ ಮಾಡಿದ್ದಾರೆ. ಇದೀಗ ಮತ್ತೊಂದು ವಿಡಿಯೋವನ್ನ ಬಾತ್ರೂಮ್ನಿಂದ ಹಂಚಿಕೊಂಡಿದ್ದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ.